ಸ್ನೇಹಿತರೆ, ರಾಜ್ಯ BJPಯಲ್ಲಿ ಬಣ ಜಗಳ ಕಡಿಮೆಯಾಯಿತು, ಎಲ್ಲರೂ ಕೂಡ ಒಂದಾದರು. ಸಿ ಟಿ ರವಿಯ ಒಂದು ಏನು ಗಲಾಟೆ ಆಯ್ತಲ್ವಾ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದವನ್ನು ಬಳಸಿದ್ರು ಅಂತ ಹೇಳಿ, ಆ ಸಂದರ್ಭದಲ್ಲಿ BJPಯ ಎಲ್ಲ ನಾಯಕರು ಒಗ್ಗಟ್ಟಾಗಿ ಸಿ ಟಿ ರವಿಯವರ ಬೆನ್ನಿಗೆ ನಿಂತಿದ್ರು. ಹಾಗಾಗಿ ಮನೆಯೊಂದು ಮೂರು ಬಾಗಿಲಂತಿದ್ದಂತಹ BJP ಮತ್ತೆ ಒಂದಾಯಿತು. BY Vijayendra ಅವರು ಈ ಒಂದು ಘಟನೆಯಲ್ಲಿ ತೋರಿಸಿದ ನಾಯಕತ್ವದಿಂದಾಗಿ ಎಲ್ರಿಗೂ ಕೂಡ BY Vijayendra ಅವರು ಇಷ್ಟ ಆದರು, ಈ ಘಟನೆಯಲ್ಲಿ BY Vijayendra hero ಆದರು ಅಂತೆಲ್ಲ ಹೇಳಲಾಗ್ತಾ ಇತ್ತು. ಆದರೆ ಇದೀಗ ಹೊಸ ವರ್ಷಕ್ಕೆ ಮತ್ತೆ BJPಯಲ್ಲಿ ಬಣ ರಾಜಕೀಯ ಸ್ಫೋಟಗೊಳ್ಳುತ್ತೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕೆ ಅಂತ ಅಂದರೆ, ಹಿರಿಯ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ಯಾರಿಗೆಲ್ಲ ಅಸಮಾಧಾನ ಇತ್ತಲ್ವ, ಅಸಮಾಧಾನಿತ ನಾಯಕರ ಬಣ ತಂಡಗಳನ್ನಾಗಿ ಮಾಡಿಕೊಂಡು ರಾಜ್ಯ ಪ್ರವಾಸವನ್ನ ಕೈಗೊಳ್ಳಲಿಕ್ಕೆ ಚಿಂತನೆಯನ್ನ ನಡೆಸ್ತಾ ಇದೆ ಅನ್ನುವಂತಹ ಒಂದು ಶಾಕಿಂಗ್ ಮಾಹಿತಿ ಬರ್ತಾ ಇದೆ. ಇನ್ನು ರಾಜ್ಯ ಪ್ರವಾಸಕ್ಕೆ ಹಾಗೆ ಎರಡನೇ ಹಂತದ ವಕ್ಫ್ ಆಸ್ತಿ ವಿವಾದದ ಕುರಿತು ಹೋರಾಟಕ್ಕೆ ಕೂಡ ಸಂಬಂಧ ಇಲ್ಲ, ಎರಡು ಬೇರೆ ಬೇರೆ. ಈಗಿರುವ ಹಿರಿಯ ನಾಯಕರ ನೇತೃತ್ವದಲ್ಲಿ ನಾಲ್ಕೈದು ತಂಡಗಳನ್ನಾಗಿ ಮಾಡಿಕೊಂಡು ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೆ ಕೂಡ ಭೇಟಿಯನ್ನ ಕೊಟ್ಟು ಯಾರನ್ನೆಲ್ಲ ಪಕ್ಷ ಕಡೆಗಣಿಸಿದೆ, ಯಾರಿಗೆಲ್ಲ ಅಸಮಾಧಾನ ಇದೆ ಅಂತಹ ಹಿರಿಯ ಮುಖಂಡರು ಹಾಗೆ ಕಾರ್ಯಕರ್ತರನ್ನ ಒಂದಾಗಿಸಿ ಅವರ ಜೊತೆ ಸಮಾಲೋಚನೆಯನ್ನು ನಡೆಸುವಂತಹ ಉದ್ದೇಶ ಇದೆ ಈ ಭೇಟಿಗೆ ಅಂತ ತಿಳಿದು ಬರ್ತಾ ಇದೆ. ಇನ್ನು ಮೊನ್ನೆ BY Vijayendra ಅವರು ಡೆಲ್ಲಿಗೆ ಭೇಟಿ ಕೊಟ್ಟಿದ್ರು, Narendra Modi ಅವರನ್ನ ಭೇಟಿಯಾದ್ರು. ಇದಾದ ನಂತರ ಯತ್ನಾಳ್ ಮತ್ತೆ ಕೆಲವು ನಾಯಕರು ಸ್ವಲ್ಪ ಸೈಲೆಂಟ್ ಆಗಿದ್ರು. ಆದರೆ ಈಗ ಈ ವಿಷಯವನ್ನ ಕೈ ಬಿಡಬಾರ್ದು, ಮತ್ತೆ ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತ ಹೇಳಿಬಿಟ್ಟು ತಂಡಗಳನ್ನಾಗಿ ಮಾಡಿಕೊಂಡು ರಾಜ್ಯ ಪ್ರವಾಸವನ್ನ ಮಾಡಲಿಕ್ಕೆ ಹಾಗೆ ಹಿರಿಯ ನಾಯಕರೊಂದಿಗೆ ಚರ್ಚಿಸಿ ಅಭಿಪ್ರಾಯವನ್ನ ಸಂಗ್ರಹಿಸೋದ್ರ ಜೊತೆಗೆ ಹಾಗೆ ಅವರಲ್ಲಿ ಪರ್ಯಾಯ ನಾಯಕತ್ವದ ಅನಿವಾರ್ಯತೆ ಇದೆ ಅನ್ನುವಂತಹ ಒಂದು ವಿಷಯವನ್ನ ಮನದಟ್ಟು ಮಾಡುವ ಒಂದು ಕೆಲಸ ನಡೆಯುತ್ತೆ ಅಂತ ತಿಳಿದು ಬರ್ತಾ ಇದೆ. ಇನ್ನು BY Vijayendra ಅವರ ವಿರುದ್ಧ ಏನು ಅಂದ್ರೆ, BY Vijayendra ಅವರ ನಾಯಕತ್ವ ಸರಿ ಇಲ್ಲ, ಅವರನ್ನ ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ಕೆಳಗಿಳಿಸಬೇಕು ಅನ್ನುವಂತಹ ಏನು ಒಂದು ಗಲಾಟೆ ಇತ್ತಲ್ವ, ಯತ್ನಾಳ್ ಬಣ ಅವರೆಲ್ಲ ಸೇರ್ಕೊಂಡು ಮಾಡ್ತಿದ್ರಲ್ವಾ, ಇದನ್ನ ಈ ಒಂದು ಘಟನೆ ಆದ್ಮೇಲೆ ಕೈ ಬಿಡುವ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಯಾವುದೇ ಕಾರಣಕ್ಕೂ ಇದು ನಮ್ಮ ನಿರ್ಧಾರ ನಾವು ಬದಲಿಸಲ್ಲ, BY Vijayendra ಅವರನ್ನ ಕೆಳಗಿಳಿಸಿಯೇ ಸಿದ್ಧ ಅನ್ನುವಂತೆ ಇದೀಗ ಯತ್ನಾಳ್ ಆ್ಯಂಡ್ ಟೀಮ್ ಗುಂಪುಗಳನ್ನ ಮಾಡಿಕೊಂಡು ಬೇರೆ ಬೇರೆ ಟೀಮ್ಗಳನ್ನ ಮಾಡಿಕೊಂಡು ರಾಜ್ಯ ಪ್ರವಾಸವನ್ನ ಮಾಡಿ ಹಿರಿಯ ನಾಯಕರನ್ನ ಹಾಗೆ ಅಸಮಾಧಾನಿತರನ್ನ ಭೇಟಿಯಾಗಿ ಪರ್ಯಾಯ ನಾಯಕತ್ವ ಹಾಗೆ ಅವರಿಗಿರುವಂತಹ ಅಸಮಾಧಾನವನ್ನ ಪರಿಹರಿಸುವಂತಹ ಒಂದು ಕೆಲಸಗಳನ್ನ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಈ ಒಂದು ನಿರ್ಧಾರ ಆದಷ್ಟು ಬೇಗನೆ ಹೊರಬರುತ್ತೆ, ಸಾರ್ವಜನಿಕವಾಗಿ ತಿಳಿಸ್ತಾರೆ ಅಂತಲೂ ಹೇಳಲಾಗ್ತಾ ಇದೆ.